ಜನಗಳ ಹತ್ರ ಹೋಗ್ಬೇಕು, ಜನಗಳ ಹತ್ರ ಹೋಗ್ತಾ ಇದ್ದೀವಿ, ಜನಗಳ ಹತ್ರ ಕೇಳ್ತಾ ಇದ್ದೀವಿ, ಚಿತ್ರ ನೋಡಿ kannada ಚಿತ್ರರಂಗ ಬೆಳೆಸಿ, ನಮ್ಮ ಭಾಷೆನ ಉಳಿಸಿ ಅನ್ನೋದೆಲ್ಲ ಕೇಳ್ತಾ ಇದ್ದೀವಿ. ಚಿತ್ರರಂಗ ಮಾತ್ರನೇ ಅಲ್ಲ, ಎಷ್ಟೋ kannada ಸಂಘ ಸಂಸ್ಥೆಗಳೂ ಕೇಳ್ಕೊತಾ ಇದ್ದಾರೆ. ಸೊ ಜನ ಅವರ ಅಭಿಪ್ರಾಯನ ನಾವು ಯಾವುದು ತಿದ್ದಕ್ಕಾಗೋದಿಲ್ಲ, ಬದಲಾಯಿಸೋಕ್ಕಾಗೋದಿಲ್ಲ. ಸೊ ಅವರು ನೋಡೋ ಒಳ್ಳೆ ಚಿತ್ರ ಇದ್ದರೆ ನೋಡ್ತೀವಿ, ಒಳ್ಳೆ ಚಿತ್ರ ಇಲ್ಲ ನೋಡಲ್ಲ ಅನ್ನೋದು ಅದು ಅವ್ರು ತಪ್ಪಲ್ಲ. ಅದು ನಮ್ಗೆ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿ ನೋಡಿದ್ರೆ ಏನೇನು ನಮಗೆ ಎದುರಾಗ್ತಾ ಇದೆ ಒಂದು ನಿಮ್ಗೆಲ್ಲರಿಗೂ ಗೊತ್ತಿರೋದು. ಮಾಧ್ಯಮ ನನಗಿಂತ ನಮಗಿಂತ ಚಿತ್ರರಂಗದವ್ರಿಗಿಂತ ಮಾಧ್ಯಮದವ್ರಿಗೆ ಜಾಸ್ತಿ ಗೊತ್ತಾಗ್ತಾ ಇದೆ. ಎಲ್ಲ ಭಾಷೆಯ ಚಿತ್ರಗಳಲ್ಲಿ ಬಿಡುಗಡೆ ಆಗ್ತಾ ಇತ್ತು ಮುಂಚೆ. ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರ ಎಲ್ಲರ ಒಂದು ಧ್ವನಿಯಿಂದ ಆ ಡಬ್ಬಿಂಗ್ ಪಿಕ್ಚರ್ಗಳು ಇಲ್ಲೆಲ್ಲೂ ರಿಲೀಸ್ ಆಗ್ತಾ ಇರಲಿಲ್ಲ ಅವಾಗ. ನಾವು ನಮ್ಮ ದುರಂತ, ನಾವೆಲ್ಲ ಅವ್ರನ್ನೆಲ್ಲ ಕಳ್ಕೊಂಡ್ಮೇಲೆ ಇವತ್ತು ನೋಡಿ ಒಂದು ದೊಡ್ಡ ಸುನಾಮಿ ಥರ ಬಂದು ಎಲ್ಲ ಚಿತ್ರಗಳು ಇವತ್ತಿಲ್ಲಿ ಡಬ್ಬಿಂಗ್ ಆಗಿ ಕನ್ನಡದಲ್ಲಿ ಬರ್ತಾ ಇದೆ. ತಪ್ಪಲ್ಲ, ಅದೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪ್ರೇಕ್ಷಕರು ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಸೊ ಯಾವುದೇ ಲ್ಯಾಂಗ್ವೇಜಲ್ಲಿ ಒಂದೊಂದು ಚಿತ್ರ, ಒಂದು ಚಿತ್ರ ಅಂದರೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಇಂಗ್ಲೀಷಲ್ಲಿ ಎಷ್ಟು 150, 200, 300, 400 ಪಿಕ್ಚರ್ಗಳು ತಯಾರಿ ಆಗ್ತವೆ. ಅದರಲ್ಲಿ the best super duper hit ಸಿನಿಮಾಗಳೇ ಇಲ್ಲಿ ತಂದು ರಿಲೀಸ್ ಮಾಡೋದು. ಎಲ್ಲ ಭಾಷೆಯ ಸೂಪರ್ ಡೂಪರ್ ಹಿಟ್ ಪಿಕ್ಚರ್ಗಳು ಇಲ್ಲಿ ಬಂದು ರಿಲೀಸ್ ಮಾಡ್ತಾರೆ. ಅದು ವ್ಯಾಪಾರ, ತಪ್ಪು ಅಂತ ನಾನು ಹೇಳಲ್ಲ. ಡಬ್ಬಿಂಗ್ ಮಾಡ್ತಾರೆ ಕನ್ನಡದಲ್ಲಿ. ಸೊ ನಮ್ಮ ಪ್ರೇಕ್ಷಕರು ಅದನ್ನು ನೋಡ್ತಾರೆ, ಇಷ್ಟಪಡ್ತಾರೆ, ನಮ್ಮ ಚಿತ್ರಗಳು ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ನೋಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಆ ಚಿತ್ರರಂಗದ ಮಟ್ಟಕ್ಕೆ ಅಷ್ಟು ಖರ್ಚು ಮಾಡಿ ಅಷ್ಟೆಲ್ಲ ನಮ್ಮ ಪೊಟೆನ್ಷಿಯಲಿಟಿ ನಮಗಿಲ್ಲ. ಸೊ ಅದನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದರಲ್ಲೂ ನನ್ನಂಥ ಒಂದಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಬಜೆಟ್ ಅನ್ನೋದು ನೋಡಿದ್ರೆ ಸಿನಿಮಾಗಳು ಮಾಡ್ತಾ ಇದ್ದೀವಿ, ಗೆಲ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ, ಹಣ ದುಡಿತಾ ಇದ್ದೀವಿ, ಕಳೀತಾ ಇದ್ದೀವಿ, ಇದು ನಡೀತಾ ಇದೆ. ನಾನು ಇತ್ತೀಚೆಗೆ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸಲ್ಲಿ ಯಾವುದೋ ವಿಷಯದಲ್ಲಿ ಮೀಟಿಂಗ್ ಬಂದಾಗ ಚಿತ್ರರಂಗದ ಸ್ಥಿತಿಗತಿ ತುಂಬ ಏರ್ಪೇರಾಗ್ತಾ ಇದೆ ಅನ್ನೋದು ಚೇಂಬರಲ್ಲಿ ಇದಕ್ಕೊಂದು ಮೀಟಿಂಗ್ ಆದಾಗ ನಾನು ಅದೇ ಹೇಳ್ತಾ ಇದ್ದೆ. ಇದು ನಾನು ಚಿತ್ರರಂಗ ಬಂದಾಗಿಂದ ಈ ದನಿ ಇದ್ದೇ ಇತ್ತು, ಚಿತ್ರರಂಗ ಉಳಿಸ್ಕೋಬೇಕು ಎಲ್ಲ ಇತ್ತು. ಬಟ್ ಇವತ್ತು ಪಾತಾಳಕ್ಕೆ ಹೋಗ್ತಾ ಇದೆ. ಅವತ್ತು ಆ ಹಿರಿಯರೆಲ್ಲ ಇದ್ರು, ಹಿಡಿದು ಎತ್ತಾ ಇದ್ರು, ನಿಲ್ಲಿಸ್ತಾ ಇದ್ರು. ಇವತ್ತು ನಮ್ಗೆ ಯಾರೂ ಇಲ್ಲ. ಈ ಪಾತಾಳಕ್ಕೆ ಹೋಗ್ತಾ ಇರೋದನ್ನ ಹೆಂಗೆ ಉಳಿಸ್ಕೋಬೇಕು? ದಿನ ನಿತ್ಯ ಚಿತ್ರರಂಗದಲ್ಲಿ ಊಟ ಹಾಕ್ತಾ ಇರೋರು ಯಾರು? ಕಾರ್ಮಿಕರಿಗಾಗಲಿ ಚಿತ್ರರಂಗದ ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇರೋರು ಯಾರು? ನಿರ್ಮಾಪಕರು. ಆ ನಿರ್ಮಾಪಕರಲ್ಲಿ ಇವತ್ತು 30-40 ವರ್ಷದಿಂದ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದ್ದ ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಒಂದು 4, 5, 8 ಜನ ಉಳಿದಿರ್ಬೋದು ನಾವು. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ವರ್ಷಕ್ಕೆ ಒಂದೋ ಎರಡೋ ಮೂರೋ ಮಾಡ್ತಾ ಇದ್ದೀವಿ. ಇಲ್ಲ ಅಂದರೆ 2 ವರ್ಷಕ್ಕೆ ಒಂದು ಚಿತ್ರ ಈ ಥರ ನಿರ್ಮಾಣ ಮಾಡ್ತಾ ಇದ್ದೀವಿ. ನಿಜ ಹೇಳಬೇಕು ಅಂದರೆ ನಾವು ಯಾರು ಈ ಸೀನಿಯರ್ ಪ್ರೊಡ್ಯೂಸರ್ಸು ಇಲ್ಲ, ಎಕ್ಸ್ಪೀರಿಯನ್ಸ್ ಅಂತೀವೋ ಇಲ್ಲ ಅಂದರೆ ತುಂಬ ವರ್ಷಗಳಿಂದ ನಿರ್ಮಾಣ ಮಾಡ್ಕೊಂಡ್ಬರ್ತಾರೆ ನಿರ್ಮಾಪಕರು. ನಾವೆಲ್ಲ ಇವತ್ತು ದಿನ ಕಾರ್ಮಿಕರಿಗೆ ಊಟ ಹಾಕ್ತಾ ಇರೋದು ನಾವಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.